ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು cyber K G F cyber crime police ಸ್ಟೇಷನ್ನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಆ ಕಂಪ್ನಿ ಹೆಸರು ಸ್ಕೇಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಯಿ ಅಂತ, ಮತ್ತು ಅದರ್ ಟ್ರೇಡಿಂಗ್ ಆ್ಯಪ್ ಅಂತ. ಇದು ಆನ್ಲೈನ್ ಟ್ರೇಡಿಂಗ್ ಆ್ಯಪು ಅಂತ ಹೇಳಿ ಲಿಂಕನ್ನು ಕಳಿಸ್ತಾರೆ. ಇದರಲ್ಲಿ ಇರ್ತಕ್ಕಂಥ ಫಿರ್ಯಾದಿಯವರಿಗೆ ಅವರು ಫೇಸ್ಬುಕ್ ವೀಕ್ಷಣೆ ಮಾಡ್ತಿರಬೇಕಾದ್ರೆ work from job, work from home ಅಂತ ಒಂದು ಅಡ್ವರ್ಟೈಸ್ಮೆಂಟು ಅವರಿಗೆ ಕಾಣಿಸುತ್ತೆ ಫೇಸ್ಬುಕ್ಕಲ್ಲಿ. ಅದನ್ನು ಕ್ಲಿಕ್ ಮಾಡಿದಾಗ ಅವರ ಕ್ಲಿಕ್ ಮಾಡಿಕೊಂಡಾಗ ಇದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಲಿಂಕ್ ಬರುತ್ತೆ, ಡೌನ್ಲೋಡ್ ಮಾಡ್ಕೋತಾರೆ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಯಾವ ಥರ ಇದನ್ನು ಅಮೌಂಟನ್ನು ಇನ್ವೆಸ್ಟ್ ಮಾಡ್ಬೋದು, ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ಯಾವ ಥರ ಅವರಿಗೆ ಪ್ರತಿ ಇನ್ವೆಸ್ಟ್ಮೆಂಟಿಗೆ ಆನ್ಲೈನ್ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಿದಾಗ ಪ್ರತಿ ಇನ್ವೆಸ್ಟ್ಮೆಂಟಿಗೆ ಯಾವ ಥರ ಲಾಭ ಬರುತ್ತೆ ಅಂತ ಅವರಿಗೆ ಎಲ್ಲ ಮಾಹಿತಿನ ತಿಳಿಸ್ತಾರೆ. ಪ್ರಥಮವಾಗಿ ಅದು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಅವರಿಗೆ ಪೇ ಟಿ ಎಮ್ಮು ಅಂದರೆ ಪೇಮೆಂಟ್ ಆಪ್ಷನ್, ಅಂದರೆ ಫಿರ್ಯಾದಿದಾರರಿಗೆ ಪೇಮೆಂಟ್ ಆಪ್ಷನ್ ಏನು ಅನ್ನೋದನ್ನು ಸಹಿತ ಅವ್ರು ಕೇಳಿಕೊಂಡು ಆ ಆಪ್ಷನನ್ನು ಅವರ ಅಕೌಂಟ್ ಯಾವುದು ಫಿರ್ಯಾದಿದಾರರ ಅಕೌಂಟಿಗೆ ಅದನ್ನು ಲಿಂಕ್ ಮಾಡ್ಕೊಡ್ತಾರೆ ಈ ಟ್ರೇಡಿಂಗ್ ಸಾಯಿ ಟ್ರೇಡಿಂಗ್ ಆ್ಯಪನ್ನು. ನೆಕ್ಸ್ಟು ಇವರು ಒಂದು ಮುನ್ನೂರು ರೂಪಾಯಿನ ಇನ್ವೆಸ್ಟ್ ಮಾಡಿದಾಗ ಅದಕ್ಕೆ ಮುನ್ನೂರು ರೂಪಾಯಿ ಇನ್ವೆಸ್ಟ್ಮೆಂಟಿಗೆ ಆನ್ಲೈನ್ ಟ್ರೇಡಿಂಗಲ್ಲಿ ಅವರಿಗೆ ನೂರು ರೂಪಾಯಿ ಲಾಭ ಬಂದು ನಾನ್ನೂರು ರೂಪಾಯಿ ಬಂದಿದೆ ಅಂತೇಳಿ ಅವರಿಗೆ ನಂಬಿಕೆ ಹುಟ್ಟಿಸ್ತಾರೆ. ಅದೇ ಥರ ಸಾವಿರ ರೂಪಾಯಿನ ಅವರು ಫಿರ್ಯಾದಿದಾರರು ಹಾಕ್ತಾರೆ, ಸಾವಿರದ ನಾನ್ನೂರು ರೂಪಾಯಿ ಬಂದಿದೆ ಅಂತ ಅವರಿಗೆ ಎಲ್ಲ ಅದು ಆ್ಯಪಲ್ಲಿ ಮಾತ್ರ ತೋರಿಸುತ್ತೆ. ಯಾವುದೇ ಹಣ ಅವರಿಗೆ ಫಿರ್ಯಾದುದಾರರಿಗೆ ಅವರು ಹೂಡಿದ ಮೊತ್ತಕ್ಕೆ ಯಾವುದೇ ಮೊತ್ತವೂ ಸಹಿತ ಅವರ ಬ್ಯಾಂಕ್ ಅಕೌಂಟಿಗೆ ಸಾಯಿ ಆ್ಯಪಿಂದ ಬಂದಿರುವುದಿಲ್ಲ. ಆದರೆ ಆ್ಯಪ್ನಲ್ಲಿ ಅವರು ಮೋಸ ಮಾಡಿ ನಿಮ್ಮ ಅಮೌಂಟಿಗೆ ಲಾಭ ಬಂದಿದೆ ಅಂತ ಆ್ಯಪಲ್ಲಿ ತೋರಿಸ್ತಾ ಇರ್ತಾರೆ. ಅಂದರೆ ಇದು ನಕಲಿ ಆ್ಯಪ್. ಸೊ ಈಗ ಇಂಥ ಸಂದರ್ಭದಲ್ಲಿ ಇವರು ಫಿರ್ಯಾದಿದಾರರು ಅವರ ಫ್ರೆಂಡ್ಸಿಗೆ, ಗೊತ್ತಿರೋರಿಗೆ ಅವ್ರಿಗೂ ಸಹಿತ ಇದರಲ್ಲಿ ಲಿಂಕ್ ಕಳಿಸ್ಕೊಟ್ಟು ಅವ್ರಿಗೂ ಸಹಿತ ಅಕೌಂಟಲ್ಲಿ ದುಡ್ಡು ಹಾಕಲಿಕ್ಕೆ ತಿಳಿಸ್ತಾರೆ. ಬಟ್ ಇದೇ ಥರ ನಮಗೆ ಮೂರನೇ ತಾರೀಕು ಬಂದಿರೋದು ನಲವತ್ತೆರಡು ಜನದ ನಲವತ್ತೆರಡು ಜನರ ಪೈಕಿ ನಲವತ್ತೆರಡು ಜನ ಫಿರ್ಯಾದಿದಾರರು ಸೇರಿಕೊಂಡು ನಲವತ್ತೆರಡು ಜನ ಅರವತ್ತೇಳು ಲಕ್ಷ ರೂಪಾಯಿನ ಕಳ್ಕೊಂಡಿದ್ದಾರೆ ಇಪ್ಪತ್ತೈದು ಸೆಪ್ಟೆಂಬರಿಂದ ಈ ಕಡೆಗೆ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಕಳೆದ ಮೂರು ತಿಂಗಳಿಂದ ಇದಾಗಿದೆ. ಸೊ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಿಗೆ ತಿಳಿಸೋದೇನಂತ ಹೇಳಿದ್ರೆ, ಫೇಕ್ ಲೋನ್ ಆ್ಯಪ್ ಇರುತ್ತೆ, ಫೇಕ್ ಆನ್ಲೈನ್ ಟ್ರೇಡಿಂಗ್ ಆ್ಯಪ್ ಇರುತ್ತೆ, ಇದನ್ನು ಡೌನ್ಲೋಡ್ ಮಾಡ್ಕೋಬೇಡಿ. ಮತ್ತು ಒಂದ್ಸಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ಯಾವುದೇ ದುಡ್ಡು ಈ ಥರ ಕೊಡ್ತೀವಿ ಅಂತ ಹೇಳಿ ನಿಮಗೆ ಮೋಸ ಮಾಡ್ತಾರೆ. ಯಾರೂ ಈ ಥರ ಮೋಸ ಆಮಿಷಕ್ಕೆ ಬಲಿಯಾಗಬಾರ್ದು. ಮತ್ತು ಇದರಲ್ಲಿ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣದಲ್ಲಿ ನಾವು ತನಿಖೆ ಕೈಗೊಂಡು ಸಂಬಂಧಪಟ್ಟ ಬ್ಯಾಂಕ್ ದಾಖಲಾತಿಗಳು ಮತ್ತು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿ ಮಾಹಿತಿನ ನಾವು ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ಮಾಹಿ ಅಮೌಂಟನ್ನು ಫಿರ್ಯಾದಾರರಿಗೆ ಎಷ್ಟು ಮಟ್ಟಿಗೆ ನಾವು ಫ್ರೀಸ್ ಮಾಡಿಸಿ ಮತ್ತು ಹಿಂದಿರುಗಿಸೋ ಬಗ್ಗೆ ತನಿಖಾ ಕ್ರಮ ಈಗ ಜಾರಿಯಲ್ಲಿರ್ತದೆ. ಇದು ಮುಂದೆನೂ ಸಹಿತ ನಾವು ಮಾಡ್ತೀವಿ. ಇದು ಇದರಲ್ಲಿ ನಾನು ಎಲ್ಲ ನಮ್ಮ ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಯಾರಾದರೂ ಈ ಸಾಯಿ ಅಂದರೆ ಸ್ಕೇಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಾಯಿ ಮತ್ತು ಅದರ್ ಟ್ರೇಡಿಂಗ್ ಆ್ಯಪಲ್ಲಿ ಯಾರಾದರೂ ದುಡ್ಡು ಹೂಡಿಕೆ ಮಾಡಿ ಕಳ್ಕೊಂಡಿದ್ದರೆ ನಮ್ಮ ಕೆ ಜಿ ಎಫ್ ಭಾಗದವರು ಅವರು ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಅವರಿಗೆ ಸಂಪರ್ಕ ಮಾಡ್ಬೋದು, ಅಲ್ವಾ ಇಲ್ಲಾಂದರೆ ಕಂಟ್ರೋಲ್ ರೂಮಿಗೆ ಸಂಪರ್ಕ ಮಾಡ್ಬೋದು. ಯಾರೂ ಸಹಿತ ಇದನ್ನು ಮಾಹಿತಿನ ನಮ್ಮ ಜೊತೆಗೆ ಶೇರ್ ಮಾಡಿಕೊಂಡು ಇದನ್ನು ಮೋಸ ಹೋಗೋದನ್ನು ತಪ್ಪಿಸ್ಕೋಬೇಕು. ಮತ್ತು ಯಾರೇ ಸೈಬರ್ ಕ್ರೈಮ್ಗೆ ವಂಚನೆ ಆದರೆ ತಕ್ಷಣ ಒಂದು ನಿಮಿಷವೂ ಸಹ ವೇಸ್ಟ್ ಮಾಡ್ದಲೆ one nine three zero one nine three zero cyber crime help number one nine three zero cyber crime toll free helpline ನಂಬರ್ಗೆ ತಕ್ಷಣ ಫೋನ್ ಮಾಡಿದಾಗ ಅದನ್ನು ಸೈಬರ್ ಕ್ರೈಮು ಅಲ್ಲಿ ಆಗ್ತಕ್ಕಂಥದ್ದನ್ನು ಮುಂದಿನ ನಷ್ಟಗಳನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಭಾಳ ಸಹಕಾರಿ ಆಗ್ತದೆ. ಹಾಗಾಗಿ ಎಲ್ಲರೂ cyber crime toll free helpline number one nine three ಝೀರೋಗೆ ತಕ್ಷಣ ಏನಾದರೂ ಈ ಥರ ಮೋಸ ಹೋದಾಗ ತಕ್ಷಣ ಫೋನ್ ಮಾಡಬೇಕು. ನೆಕ್ಸ್ಟು ಆ ಮಾಹಿತಿ ತೊಗೊಂಡು ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೂ ಸಹಿತ ಅದನ್ನು ಮಾಹಿತಿನ ವಿನಿಮಯ ಮಾಡಿಕೊಂಡಾಗ ನಾವು ತನಿಖೆ ಮಾಡಿ ಮುಂದಿನ ಕಾನೂನು ಕ್ರಮ ತೊಗೋತೀವಿ. ಅದು ನಲವತ್ತೆರಡು ಜನ ನಲವತ್ತೆರಡು ಜನ ಅರವತ್ತೇಳು ಲಕ್ಷ, ಒಬ್ಬೊಬ್ರದ್ದು ಎರಡು ಲಕ್ಷ ಮೂರು ಲಕ್ಷ ಆ ಥರ ಹೋಗಿದೆ ಕಳೆದ ಮೂರು ತಿಂಗಳಲ್ಲಿ.
ಕಂಪ್ಲೇಂಟ್ದು ಎಲ್ಲ ಕೋರ್ಟಲ್ಲೇ ಹಾಕ್ಸಿದ್ದಾರೆ ಸರ್, ಹದಿನೈದು ಲಕ್ಷ.
ಅದೇ ಹದಿನೈದು ಲಕ್ಷ ಒಬ್ಬೊಬ್ರು ಹದಿನೈದು, ಒಟ್ಟು ನಲವತ್ತೆರಡು ಜನದಲ್ಲಿ ಅರವತ್ತೇಳು ಲಕ್ಷ ಹೋಗಿದೆ.
ಮತ್ತೆ ಈ ಮೋಸ ಮಾಡಿದವ್ರು ಸಿಗಾಕೊಂಡಿದ್ದಾರೆ ಸರ್.
ಅದನ್ನು ನಾವು ತನಿಖೆ ಮಾಡ್ತೀವಿ, ಟೆಕ್ನಿಕಲಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಮತ್ತು ಇವರು ಈ ಥರ ಇನ್ನು ಎಲ್ಲೆಲ್ಲಿ ಮಾಡಿದ್ದಾರೆ ಅನ್ನೋದು ಸಹಿತ ನಾವು ಮಾಹಿತಿ ತೊಗೊಂಡು ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ ಇದನ್ನು ನಾವು ಪತ್ತೆ ಮಾಡಿ ಕಾನೂನು ಪ್ರಕಾರ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸೋಕ್ಕೆ ನಾವೆಲ್ಲ ಕ್ರಮ ತಗೋತೀವಿ. ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಯಾರೂ ಸಹಿತ work from home, work from job ಅಂತ ಏನು ಹೇಳ್ಬಿಟ್ಟು ಈ ಥರದ ಆನ್ಲೈನ್ ಟ್ರೇಡಿಂಗ್ ಅದು ಇರ್ತದೆ. ಗೂಗಲಲ್ಲಿ ಬರ್ತಕ್ಕಂಥ ಎಲ್ಲ ಆ್ಯಪ್ಗಳು ಅಧಿಕೃತವಾಗಿರೋದಿಲ್ಲ. ಸೊ ಎಲ್ಲ ಮಾಹಿತಿನ ವೆರಿಫೈ ಮಾಡಿ ಹಣನ ಹೂಡಿಕೆ ಮಾಡಬೇಕು. ಫೇಕ್ ಆ್ಯಪ್ಗಳಲ್ಲಿ ಹಣ ಹೂಡಿಕೆ ಮಾಡಿ ಮೋಸ ಹೋದರೆ ತಕ್ಷಣ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿ ಸೈಬರ್ ಕ್ರೈಮ್ ಪೊ ಹತ್ತಿರದ ಪೊ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ದೂರು ಕೊಡಬೇಕು. ಅದನ್ನು ಸಮಯ ವಿಳಂಬ ಮಾಡಬಾರ್ದು. ಸಮಯ ವಿಳಂಬ ಮಾಡಿದ್ರೆ ಅದು ಅಮೌಂಟ್ಗಳು ಬೇರೆ ಕಡೆ ಹೋಗುವ ಸಾಧ್ಯತೆ ಇರ್ತದೆ.